ಕೃಷ್ಣಾ ತುಂಗಾ ಸೌಹಾರ್ದ ಸಹಕಾರಿಗೆ ಈ ಸಾಲಿನಲ್ಲಿ 21 ಲಕ್ಷ ನಿವ್ವಳ ಲಾಭ ಜಿ.ಸೋಮಶೇಖರ್. ಮಾನ್ವಿನಗರದ ಕೃಷ್ಣಾ ತುಂಗಾ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಕಚೇರಿಯ ಆವರಣದಲ್ಲಿ ನಾಲ್ಕನೇ ವಾರ್ಷಿಕ ಮಹಾಸಭೆಯನ್ನು ಹಮ್ಮಿಕೊಂಡಿದ್ದರು. ಕಾರ್ಯಕ್ರಮವನ್ನು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿ ಸಹಕಾರಿಯ ಅಧ್ಯಕ್ಷರಾದ ಜಿ.ಸೋಮಶೇಖರ್ ಅವರು ಮಾತನಾಡಿ, ನಮ್ಮ ಕೃಷ್ಣಾ ತುಂಗಾ ಸಹಕಾರಿಯು ಕಳೆದ 4 ವರ್ಷಗಳಿಂದ ಸಹಕಾರಿಯ ಸದಸ್ಯರಿಗೆ ಉತ್ತಮವಾದ ಆರ್ಥಿಕ ಸಹಕಾರ ನೀಡುವುದರ ಜೊತೆಗೆ ಉಳಿತಾಯ ಮನೋಭಾವನೆಯನ್ನು ಮೂಡಿಸಿದೆ. ಸದಸ್ಯರಿಗೆ ಆರ್ಥಿಕವಾಗಿ ಸಬಲರನ್ನಾಗಿಸುವ ಉದ್ದೇಶದಿಂದ ನಮ್ಮ ಕೃಷ್ಣತುಂಗ ಸಹಕಾರಿಯ ಸದಸ್ಯರಿಗೆ ಅಗತ್ಯವಾದ ಆಭರಣ ಸಾಲ, ವ್ಯಾಪಾರ, ವಾಹನ ಸಾಲ, ನಿವೇಶನ ಖರೀದಿಗಾಗಿ ಸಾಲ ಮತ್ತು ವಸತಿ ಸೇರಿದಂತೆ ಅಗತ್ಯವಾದ ಎಲ್ಲ ಉದ್ದೇಶಗಳಿಗೆ ನಮ್ಮ ಸಹಕಾರಿಯಿಂದ ಆರ್ಥಿಕವಾದ ನೆರವನ್ನು ನೀಡುತ್ತಾ ಬರಲಾಗಿದೆ. 2023-24ನೇ ಸಾಲಿನಲ್ಲಿ 53,78,300 ರೂಪಾಯಿ ಷೇರು ಬಂಡವಾಳವನ್ನು ಹೊಂದಿದೆ. 4,31,62,342 ರೂಪಾಯಿ ಠೇವಣಿಯನ್ನು ಹೊಂದಿದೆ. ಸದಸ್ಯರಿಗೆ 4,27,60,190 ರೂಪಾಯಿ ಸಾಲ ಮತ್ತು ಮುಂಗಡವನ್ನು ನೀಡಲಾಗಿದೆ. ಪ್ರಸಕ್ತ ಸಾಲಿನಲ್ಲಿ ನಮ್ಮ ಸಹಕಾರಿಯು 21,25,908 ರೂಪಾಯಿ ನಿವ್ವಳ ಲಾಭವನ್ನು ಗಳಿಸಿದೆ. ಸಹಕಾರಿಯ ಎಲ್ಲ ಆಡಳಿತ ಮಂಡಳಿಯ ನಿರ್ದೇಶಕರ ಮತ್ತು ಸಿಬ್ಬಂದಿ ಹಾಗೂ ಪಿಗ್ಮಿ ಏಜೆಂಟರ ಮತ್ತು ಸರ್ವ ಸದಸ್ಯರ ಸಹಕಾರವೇ ಪ್ರಮುಖ ಕಾರಣ ಎಂದು ಅವರು ಸಂತಸ ವ್ಯಕ್ತಪಡಿಸಿದರು.
2023-24ನೇ ಸಾಲಿನ ಸುಮಾರು ಈ 4 ವರ್ಷದ ಅವಧಿಯಲ್ಲಿ ನಮ್ಮ ಸಹಕಾರಿ ಸಂಘಕ್ಕೆ ಪರಿಶ್ರಮಿಸಿದಂಥ ಎಲ್ಲ ಸಹಕಾರಿ ಸದಸ್ಯರಿಗೂ ಕೂಡ ನಮ್ಮ ಧನ್ಯವಾದಗಳನ್ನು ಹೇಳುತ್ತೇನೆ. 23-24ನೇ ಸಾಲಿನ ಆರ್ಥಿಕ ವ್ಯವಹಾರವನ್ನು ಅಂತ್ಯಗೊಂಡು ಸುಮಾರು ತಮ್ಮ ಪರಿಶೀಲನೆಗೆ ಹಾಗೂ ಅನುಮೋದನೆಗಾಗಿ ತೋರಿಸುತ್ತಿರುವುದಕ್ಕೆ ನಮಗೆ ತುಂಬ ಸಂತೋಷ ಅನಿಸುತ್ತದೆ. ಕಳೆದ ಬಾರಿ ಹೇಳಿದಂತೆ ವಾಹನಗಳ ಸಾಲ, ಮನೆ ಕಟ್ಟಲು, ಬಂಗಾರ ಆಭರಣಗಳ ಸಾಲ ಮತ್ತು ಮಾರ್ಟ್ಗೇಜ್ ಲೋನ್ ಇವೆಲ್ಲದರ ಮುಖಾಂತರ ನಿರ್ದಿಷ್ಟ ಸಾಲಗಳನ್ನು ನೀಡುತ್ತಾ ಸಹಕಾರಿ ಯಶಸ್ಸಿಗೆ ಕಾರಣರಾದಂಥ ಎಲ್ಲ ಸದಸ್ಯರಿಗೂ ಕೂಡ ಹೆಮ್ಮೆ ಆಗ್ತಾ ಇದೆ. ಸಹಕಾರವೇ ಹಾಗೆಯೇ ಸಹಕಾರಿಯ ಏಳಿಗೆಯಲ್ಲಿ ಈ ನಮ್ಮೆಲ್ಲ ಸದಸ್ಯರುಗಳು ಪ್ರಮುಖ ಪಾತ್ರವನ್ನು ವಹಿಸಿರುತ್ತಾರೆ. 23-24ನೇ ಸಾಲಿನ ಅವಧಿಯಲ್ಲಿ ಸುಮಾರು 21 ಲಕ್ಷಕ್ಕೂ ಅಧಿಕ ನಿವ್ವಳ ಲಾಭವನ್ನು ಗಳಿಸುವ ಮುಖಾಂತರ ಎಲ್ಲ ಸದಸ್ಯರಿಗೂ ಹಾಗೂ ನಮ್ಮ ನಿರ್ದೇಶಕ ಮಂಡಳಿಗೂ ಮತ್ತು ಸಿಬ್ಬಂದಿ ವರ್ಗದವರಿಗೂ ಹಾಗೂ ಪಿಗ್ಮಿ ಸಂಗ್ರಹ
ಸಹಕಾರಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಸಂತೋಷ್ ಕುಮಾರ್ ಮಸ್ಕಿ ವಾರ್ಷಿಕ ವರದಿಯನ್ನು ಮಂಡಿಸಿದರು. ಕಾರ್ಯಕ್ರಮದಲ್ಲಿ ಸಹಕಾರಿಯ ಉಪಾಧ್ಯಕ್ಷರಾದ ಎಂ ಶಂಕರಗೌಡ ಹರ್ವಿ, ನಿರ್ದೇಶಕರಾದ ರಾಮನಗೌಡ ಜಾನಕಲ್, ರೇಣುಕುಮಾರ್ ಕೇಸರಿ, ನಾಗರಾಜ್ ಕೊಳ್ಳಿ, ಎನ್.ವಿ. ರಾಮಕೃಷ್ಣ, ರಾಘವೇಂದ್ರ ಶೆಟ್ಟಿ ಹಾಗೂ ಸಹಕಾರಿಯ ವ್ಯವಸ್ಥಾಪಕರಾದ ವೆಂಕಟರಾವ್, ವಿಜಯಲಕ್ಷ್ಮಿ, ರಾಮನಗೌಡ, ರಾದ ನವೀನ್, ಹನುಮೇಶ್ ನಾಯಕ್ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು.